ಬರಲಿಲ್ಲ ಅಂದ್ರೆ ಮನೇಲಿ ಏನಾದ್ರು ಡ್ಯೂ ಆದ್ರೆ ಮನೇಲಿ ಕಾಲೇಜಿಗೆ ಕಳ್ಸಲ್ಲ, ಅದು ಒಂದು ಟೆನ್ಷನ್.
ನಾವು ಸಮಾಜದಲ್ಲಿ ಹೇಳ್ಕೊಳ್ಳಿಕ್ಕೆ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಹೊಂದಿದಂಥ ಉಪನ್ಯಾಸಕರು. ಈ ನಾವು ಶಿಸ್ತು ಅಂದ್ರೆ ಇಸ್ತ್ರಿ ಬಟ್ಟೆಯನ್ನು ಹಾಕ್ಕೊಂಡು ಸಮಾಜದಲ್ಲಿ ಅಡ್ಡಾಡ್ತಾ ಇದ್ದೇವೆ. ಬಟ್ ಯಾರ ಪಾಕೆಟ್ನಲ್ಲಿ ಒಂದು ಒಂದು ರೂಪಾಯಿ ಇರೋದಿಲ್ಲ.
ಸರ್ಕಾರಗಳು ನಮ್ಮ ಬಗ್ಗೆ ಯಾವುದೇ ರೀತಿಯಾದಂಥ ಸೇವಾ ಭದ್ರತೆಯನ್ನಾಗಲಿ, ಕಾಯಮಾತಿಯನ್ನಾಗಲಿ ಅಥವಾ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಬ್ ಸೆಕ್ಯೂರಿಟಿಯನ್ನಾಗಲಿ ನಮಗೆ ಕೊಡ್ತಾ ಇಲ್ಲ.
ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಸುಮಾರು ಇಪ್ಪತ್ತ್ಮೂರು ದಿನಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿರುವುದರಿಂದ ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಿಗೆ ಪಾಠಗಳು ಇಲ್ಲದೆ ಕಾಲೇಜಿಗೆ ಬಂದರೂ ಉಪನ್ಯಾಸಕರಿಂದ ಯಾವುದೇ ತರಗತಿಗಳನ್ನು ತೆಗೆದುಕೊಳ್ಳುತ್ತಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ತೊಂದರೆಯನ್ನು ಅನುಭವಿಸುವಂತಾಗಿದೆ.
ನ್ಯಾಯ ಬೇಕು, ಗೆಲ್ಲುವವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಕಾಯಮಾತಿ ಆಗಲೇಬೇಕು, ಕಾಯಮಾತಿ ಆಗಲೇಬೇಕು. Justice, justice, justice. ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की.
ಭಾರತ್ ಮಾತಾ ಕಿ. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಶಿವಾಜಿ ಕೈಯಲ್ಲಿ ಕತ್ತಿ ನೋಡು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಈಗೇನು ಕಳೆದ ನವೆಂಬರ್ ಹದಿನೈದರಿಂದ ಕಾಲೇಜ್ ಶುರು ಆಗಿದ್ದು, ಆ, ಅತಿಥಿ ಉಪನ್ಯಾಸಕರ ಮುಷ್ಕರದಿಂದಾಗಿ ತರಗತಿಗಳು ಇಲ್ಲಿವರೆಗಾದರೂ ತರಗತಿಗಳು ನಡೆದೇ ಇರೋ ಕಾರಣ ಈ ವಿದ್ಯಾರ್ಥಿಗಳು ಎನ್ ಇ ಪಿ ಸಿಲೆಬಸ್ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಗೊಂದಲ ಉಂಟಾಗಿದೆ. ಸಿಲೆಬಸ್ಸು ಸರಿಯಾಗಿ ಗೊತ್ತಿಲ್ಲ. ಈಗ ಯೂನಿವರ್ಸಿಟಿ ಅಕಾಡೆಮಿ ಚೇಂಜ್ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತರಗತಿಗಳು ಯಾವ ಸಿಲೆಬಸ್ ಯಾವಿದೆ, ಎನ್ ಇ ಪಿ ಸಿಲೆಬಸ್ ಅದರಲ್ಲಿ ಫೈನಲ್ ಇಯರಿಗೆ ತ್ರಿಪ್ ತ್ರಿಬಲ್ ಆಗಿದೆ. ಒಂದೊಂದು ಹಿಸ್ಟ್ರಿ ಮೂರು ಮೂರು, ಪೊಲಿಟಿಕಲ್ ಸಬ್ಜೆಕ್ಟ್ ಮೂರು ಮೂರು, ಪ್ರತಿಯೊಂದು ಸಬ್ಜೆಕ್ಟು ಡಬ್ ಡಬಲ್ ಆಗಿರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಗೊಂದಲ ಉಂಟಾಗಿದೆ. ಇನ್ನು ಎ- ಎರಡು ತಿಂಗಳಲ್ಲಿ ನಮ್ಮ ಅಕಾಡೆಮಿಕ್ ಇಯರ್ ಸೆಮಿಸ್ಟರ್ ಎಕ್ಸಾಮ್ ಬರ್ತಿದೆ. ಇದರಿಂದ ವಿದ್ಯಾರ್ಥಿಗಳು ನಾವು ಯಾವ ಥರ ಎಕ್ಸಾಮ್ ಬರಿಬೇಕು? ಎಕ್ಸಾಮ್ ಬರಲಿ ಬರಲಿಲ್ಲ ಅಂದರೆ ಮನೇಲಿ ಏನಾದರೂ ಡ್ಯೂ ಆದರೆ ಮನೇಲಿ ಕಾಲೇಜಿಗೆ ಕಳ್ಸಲ್ಲ, ಅದು ಒಂದು ಟೆನ್ಷನ್ ವಿದ್ಯಾರ್ಥಿಗಳಲ್ಲಿ ಮೂಡಿದೆ. ವಿದ್ಯಾರ್ಥಿಗಳು ಬಂದು ನಮ್ಮ ಹತ್ರ ನಮಗೆ ಕ್ಲಾಸಸ್ ಸರಿಯಾಗಿ ಆಗ್ತಿಲ್ಲ ಅಂತಂದು ಹೇಳಿರೋದ್ರಿಂದ ವಿದ್ಯಾರ್ಥಿ ಪರಿಷತ್ತು ಈ ಮೂಲಕ ತರಗತಿಗಳು ಆ, ನಿರಂತರವಾಗಿ ನಡೀಬೇಕೆಂದು ಆಗ್ರಹಿಸುತ್ತದೆ. ಪ್ರತಿನಿತ್ಯ ತರಗತಿಗಳಿಗೆ ಹೇಗೆ ನಡೀತಿದ್ವೋ ಹಾಗೆ ನಡೆಯಬೇಕು. ಅತಿಥಿ ಉಪನ್ಯಾಸಕರ ಬೇಡಿಕೆಗಳೇನಿದಾವೋ ಗೋರ್ಮೆಂಟ್ ಆ ಬೇಡಿಕೆಗಳಿಗೆ ಬೆಂಬಲ ಸೂಚಿ ಆ ಕ ಪ್ರತಿನಿತ್ಯ ತರಗತಿಗಳು ನಡೆಯುವಂತೆ ಆದೇಶ ಮಾಡಿಸ್ಬೇಕಂತ ಹೇಳಿ ಕೇಳ್ಕೊಂತೀವಿ.
ಸರ್, ತುಂಬ ದಿನಗಳಿಂದ ತರಗತಿಗಳು ನಡ್ತಾ ಇಲ್ಲ. ಉಪನ್ಯಾಸಕರು ಸ್ಟ್ರೈಕ್ ಮಾಡಿರುವ ಕಾರಣ ನಮಗೆ ತರಗತಿ ನಡೀತಾ ಇಲ್ಲ. ತುಂಬ ತೊಂದರೆ ಆಗ್ತಾ ಇದೆ. ಸುಮಾರು ಹದಿನೈದು ಇಪ್ಪತ್ತು ದಿನಗಳಾಯಿತು. ವಿದ್ಯಾರ್ಥಿಗಳು ಹದಿನೈದು ಇಪ್ಪತ್ತು ಕಿಲೋಮೀಟರಿಂದ ದೂರದಿಂದ ಬರ್ತಾರೆ. ಬಂದು ಬಂದು ಸುಮ್ಮನೆ ಕ್ಯಾಂಪಸ್ಸಲ್ಲಿ ಕುಂತು ಹೋಗ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಮೇಲೆ ತುಂಬಾನೇ ಪ್ರಭಾವ ಬೀಳ್ತಾ ಇದೆ. ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಕಾಳಜಿನ ತಗೋಬೇಕು. ಆದಷ್ಟು ಬೇಗ ತರಗತಿ ನಡಿಬೇಕಂತ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀವಿ.
ಸರ್, ಕಳೆದ ತಿಂಗಳಿಂದ ಇಲ್ಲಿವರೆಗೂ ನೀವು ಅನಿರ್ದಿಷ್ಟಾವಧಿ ಮುಷ್ಕರನ ಮಾಡ್ತಾ ಇದ್ದೀರಿ. ಸೊ ಯಾವ ಕಾರಣಕ್ಕೆ ನೀವು ಆ, ಮುಷ್ಕರ ಮಾಡ್ತಾ ಇದ್ದೀರಿ? ಇದ್ರ ಜೊತೆಗೆ ಸ್ಟೂಡೆಂಟ್ಗಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಪಾಠ ಇಲ್ದೇ ಅನುಕೂಲ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸರ್, ಈಗ ಅತಿಥಿ ಉಪನ್ಯಾಸಕರ ಒಂದು ಸಮಸ್ಯೆ ಅನ್ನುವಂಥದ್ದು ಅತ್ಯಂತ ಬಹಳ ದಿನಗಳಿಂದ ಇದು ಈ ರೀತಿಯೇ ನೆನೆಗುದಿಯಲ್ಲಿ ಕಂಡ ಬಂದಿದೆ. ಸರ್ಕಾರಗಳು ನಮ್ಮ ಬಗ್ಗೆ ಯಾವುದೇ ರೀತಿಯಾದಂಥ ಸೇವಾ ಭದ್ರತೆಯನ್ನಾಗಲಿ, ಕಾಯಮಾತಿಯನ್ನಾಗಲಿ ಅಥವಾ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಬ್ ಸೆಕ್ಯೂರಿಟಿಯನ್ನಾಗಲಿ ನಮಗೆ ಕೊಡ್ತಾ ಇಲ್ಲ. ಇದು ಈ ರೀತಿಯ ಹೇಳ್ಕೊಳ್ತಾ ಬಂದು ನಮ್ಮನ್ನು ಶೋಷಣೆಯತ್ತ ದುಡ್ಕೊಂಬಂದಿರ್ತಕ್ಕಂಥದ್ದು ಅತ್ಯಂತ ದುಃಖದ ಸಂಗತಿ ಅಂತಲೇ ನಾವು ಹೇಳ್ಬೋದು. ಇವತ್ತಿಗೆ ಇಪ್ಪತ್ತ್ಮೂರನೇ ದಿನ ಆದರೂ ಕೂಡ ಮುಷ್ಕರದ ಅನಿರ್ದಿಷ್ಟ ಮುಷ್ಕರ ಇಪ್ಪತ್ತ್ಮೂರನೇ ದಿನ ಆದರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ ಸರ್. ಈ ಈ ಒಂದು ಇದರಿಂದ ಏನಾಗಿದೆ, ಮಕ್ಕಳ ಭವಿಷ್ಯಕ್ಕೆ ಒಂದು ಮಾರಕವಾಗಿದೆ. ಇಲ್ಲಿ ಅನೇಕ ಜನಗಳು ಅತಿಥಿ ಉಪನ್ಯಾಸಕರು ಈ ನಮ್ಮ ಕಾಲೇಜಿನಲ್ಲಿ ಸುಮಾರು ಐವತ್ತ್ಮೂರಿಂದ ಅರವತ್ತು ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಿದ್ದಾರೆ. ಒಂದು ಇಪ್ಪತ್ತು ಜನ ಕಾಯಮಾತಿ ಸಿಬ್ಬಂದಿ ಮಾತ್ರ ಇದ್ದಾರೆ. ಅಂದರೆ ಏಯ್ಟಿ ಪರ್ಸೆಂಟು ಈ ಕೆಲಸ ಕಾರ್ಯಗಳು ಈ ನಮ್ಮ ಡಿಗ್ರಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಿಂದಲೇ ಜರುಗ್ತಾ ಇದ್ದಾವೆ. ಬರೀ ನಮ್ಮ ಕಾಲೇಜಿನಲ್ಲಿ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ವ್ಯವ ಪರಿಸ್ಥಿತಿ ಇದೇ ರೀತಿ ಇದೆ. ಹೀಗಾಗಿ ಆ ಸರ್ಕಾರಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕಿಂಚಿತ್ತು ಜವಾಬ್ದಾರಿಯೂ ಇಲ್ಲದೆ ಅತಿಥಿ ಉಪನ್ಯಾಸಕರು ಬೀದಿಗೆ ಬಂದು ಪರದಾಡುವಂತಾಗಿದೆ.
ಪರೀಕ್ಷಾ ದಿನಗಳು ಹತ್ತಿರವಿದ್ದು ತರಗತಿ ನಡೆದೇ ಹೋದರೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತಿದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಬಿವಿಪಿ ಸಂಘಟನೆ ವತಿಯಿಂದ ಸುಮಾರು ಹದಿನೈದು ನೂರು ವಿದ್ಯಾರ್ಥಿಗಳು ಕಾಲೇಜಿನಿಂದ ಬಸವೇಶ್ವರ ವೃತ್ತದವರೆಗೂ ಘೋಷಣೆಗಳನ್ನು ಕೂಗುತ್ತಾ ಸಾಗಿದರು. ನಂತರ ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕೊಡಲಾಯಿತು.
ಬೇಕೇ ಬೇಕು. बोलो भारत माता की, बोलो भारत माता की. ವಿದ್ಯಾರ್ಥಿಯ ಶಕ್ತಿ, ವಿದ್ಯಾರ್ಥಿಯ ಶಕ್ತಿ, ವಿದ್ಯಾರ್ಥಿಯ ಶಕ್ತಿ.
ಭಾರತ್ ಮಾತಾ ಕಿ. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಶಿವಾಜಿ ಕೈಯಲ್ಲಿ ಕತ್ತಿ ನೋಡು.
E Samaya Kannada news, Vijayanagara.
ನಾವು ಈ ಕಾಲೇಜಿನಲ್ಲಿ ಹದಿನಾರು ವರ್ಷದಿಂದ ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹದಿನಾರು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಇನ್ನೂ ಇನ್ನೂ ಕೆಲವೊಂದು ಜನ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಸರ್ಕಾರದಿಂದ ಬರುವಂಥ ಕನಿಷ್ಠ ಮಟ್ಟದ ಸಂಬಳದಲ್ಲಿ ಇವತ್ತು ನಾವು ಮಕ್ಕಳಿಗೆ ಗರಿಷ್ಠ ಮಟ್ಟದ ಸೇವೆಯನ್ನು ಕೊಡ್ತಾ ಇದ್ದೇವೆ. ಸರ್ಕಾರ ನಮಗೆ ಕೊಡುವಂಥ ಸಂಬಳದಲ್ಲಿ ನಾವು ಯಾವೊಬ್ಬ ವ್ಯಕ್ತಿ ಒಂದು ಸಂಸಾರವನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಂಸಾರಗಳು ಇವತ್ತು ಹೊರಗಡೆಯಿಂದ ಸಾಲ ಸೂಲ ಮಾಡಿ ತಮ್ಮ ಮಕ್ಕ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಾ ಇದ್ದಾವೆ. ಇದು ನಾವು ನಾವೆಲ್ಲ ಮೊದಲೆಲ್ಲ ಆರುನೂರು ಹನ್ನೆರಡು ನೂರು ಇದೇ ರೀತಿ ನಾವು ಸಂಬಳವನ್ನು ಹೆಚ್ಚಿಗೆ ಸರ್ಕಾರ ನಮ್ಗೆ ಹೆಚ್ಚಿಗೆ ಕೊಡ್ತಾ ಇದೆ. ಅದು ಯಾವ ರೀತಿ ಹೆಚ್ಚಿಗೆ ಮಾಡ್ತಾ ಅಂದರೆ ಪ್ರತಿ ಸಲ ನಾವು ಸಂಬಳವನ್ನು ಹೆಚ್ಚಿಗೆ ಪಡೆದುಕೋಬೇಕು ಅಂತಂದರೆ ಹೋರಾಟ ಮಾಡಲೇಬೇಕು. ಆ ಹೋರಾಟ ಮಾಡಿದಾಗ ಮಾತ್ರ ಸರ್ಕಾರ ಏನು ಮಾಡ್ತದೆ ಅಂದರೆ ಸ್ವಲ್ಪ ಸ್ವಲ್ಪ ಸಂಬಳವನ್ನು ಹೆಚ್ಚಿಗೆ ಮಾಡಿ ನಮಗೆ ಕಳಿಸಿಕೊಡ್ತದೆ. ಮತ್ತು ನಾವು ಒಂದು ಎರಡು ಮೂರು ವರ್ಷ ಆದರೆ ಅದೇ ರೀತಿಯನ್ನು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಹೋಗ್ತೇವೆ. ಮತ್ತು ಮತ್ತು ಸರ್ ಒಂದೇನೋ ಆಶಾಭಾವನೆ, ಅದು ಯಾವುದೇ ಭದ್ರತೆ ಇಲ್ಲ. ನಾವು ಸಮಾಜದಲ್ಲಿ ಹೇಳ್ಕೊಳ್ಳಿಕ್ಕೆ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಹೊಂದಿದಂಥ ಉಪನ್ಯಾಸಕರು. ಈ ನಾವು ಶಿಸ್ತು ಅಂದ್ರೆ ಇಸ್ತ್ರಿ ಬಟ್ಟೆಯನ್ನು ಹಾಕ್ಕೊಂಡು ಸಮಾಜದಲ್ಲಿ ಅಡ್ಡಾಡ್ತಾ ಇದ್ದೇವೆ. ಬಟ್ ಯಾರ ಪಾಕೆಟ್ನಲ್ಲಿ ಒಂದು ಒಂದು ರೂಪಾಯಿ ಇರೋದಿಲ್ಲ. ಬಟ್ ಸಮಾಜಕ್ಕೆ ನಾವು ಉಪನ್ಯಾಸಕರು, ಆದರೆ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ನಮ್ಮದು ಯಾವುದೇ ಸಾಮರ್ಥ್ಯ ಇಲ್ಲ. ಮಕ್ಕಳ ಇವತ್ತು ಸ್ಕೂಲ್ ಫೀಸ್ ಕಟ್ಟಬೇಕಂದ್ರೂ ಕೂಡ ನಾವು ಬೇರೆ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡ್ತೇವೆ, ಬೇರೆ ಮಕ್ಕಳನ್ನು ನಾವು ಅವರ ಭವಿಷ್ಯವನ್ನು ನಾವು ರೂಪಿಸ್ತೇವೆ. ಆದರೆ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ನಮ್ಗೆ ನಮ್ಮ ಸಾಮರ್ಥ್ಯ ಇಲ್ಲ. ಹಾಗಾಗಿ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲೇಬೇಕಂತ ನಾವು ಹೇಳ್ತೇವೆ.
ಕಳೆದ ಇಪ್ಪತ್ತ್ಮೂರು ದಿನಗಳಿಂದ ಅತಿಥಿ ಉಪನ್ಯಾಸಕರು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ಇದರಿಂದ ಇಡೀ ರಾಜ್ಯದ ನಾನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಯಾವುದೇ ರೀತಿಯಾದಂತಹ ಪಾಠ ಪ್ರವಚನಗಳು ನಡೀತಾ ಇಲ್ಲ. ಕಾರಣ, ಎಲ್ಲ ಕಾಲೇಜುಗಳಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಕಾಯಂ ಉಪನ್ಯಾಸಕರಿದ್ದು ಇಡೀ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರೇ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹಗರಿಬೊಮ್ಮನಹಳ್ಳಿ ಕಾಲೇಜಿನಲ್ಲಿ ಕೂಡ ಇವತ್ತು ಕಾಯಂ ಶಿಕ್ಷಕರು ಕೂಡ ಕಡಿಮೆ ಇರೋದ್ರಿಂದ, ಅತಿಥಿ ಶಿಕ್ಷಕರೇ ಅತಿ ಹೆಚ್ಚು ಸಂಖ್ಯೆ ಇರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಈಗಾಗಲೇ ಪ್ರತಿಭಟನೆಗೆ ಇಳಿತಾ ಇದ್ದಾರೆ. ಇವತ್ತು ಪ್ರತಿಭಟನಾ ರ್ಯಾಲಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಕಾರಣ, ಅವರಿಗೆ ಪಾಠಗಳು ನಡೀತಾ ಇಲ್ಲ. ಇದು ಒಂದನೇದು. ಎರಡನೇದು, ಅತಿಥಿ ಉಪನ್ಯಾಸಕರು ಬೇಡಿಕೆಗಾಗಿ ಬೆಳಗಾಂ ಅಧಿವೇಶನದಲ್ಲಿ ಕೂಡ ಹೋಗಿ ಪ್ರತಿಭಟನೆ ನಡೆಸಿದ್ದೇವೆ. ಅಲ್ಲಿ ಬರೀ ಭರವಸೆ ಆಗಿದೆ ವಿನಃ ಯಾವುದೇ ರೀತಿಯಾದಂಥ ಪರಿಹಾರ ನಮಗೆ ಸಿಕ್ಕಿಲ್ಲ. ಆದ್ದರಿಂದ ಅತಿಥಿ ಉಪನ್ಯಾಸಕರು ಕಾಯಮಾತಿ ಒಂದೇ ಒಂದು ಬೇಡಿಕೆ, ನಮ್ಮ ಬೇರೆ ಯಾವ ಬೇಡಿಕೆ ಇಲ್ಲ. ಯಾಕಂದರೆ ಅಂಗನವಾಡಿ ಕಾರ್ಯಕರ್ತರು ಕೂಡ ನೆಮ್ಮದಿಯಿಂದ ಇದ್ದಾರೆ. ಯಾಕಂದರೆ ಅವ್ರನ್ನ ಎಂದೂ ತೆಗೆದಾಕಲ್ಲ, ಮತ್ತೆ ವೆರಿಫಿಕೇಷನ್ ಮಾಡಲ್ಲ ವರ್ಷಕ್ಕೊಂದ್ಸಾರಿ. ಆದರೆ ಅತಿಥಿ ಉಪನ್ಯಾಸಕರು P H D, NET, SLET ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ರು ಕೂಡ ಮತ್ತೆ ಅವರು ಹೊಸ ವಿದ್ಯಾರ್ಥಿಯಂತೆ ಹೋಗಿ ತಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಕೋಬೇಕಂದ್ರೆ ಒಂದು ಅಮಾನವೀಯಂಥ ಸ್ಥಿತಿ ಸರ್ಕಾರ ನಮಗೆ ಉಂಟು ಮಾಡಿದೆ. ಆದ್ದರಿಂದ ಇಂಥ ಸ್ಥಿತಿ ತೊಲಗಬೇಕಪ್ಪ ಅಂತಂದರೆ ನಮಗೆ ಸೇವಾ ಭದ್ರತೆ ಒಂದೇ ಅದು ಮುಖ್ಯ ಗುರಿಯಾಗಿದೆ. ಆದ್ದರಿಂದ ಸೇವಾ ಭದ್ರತೆನ ಸರ್ಕಾರ ಕೊಡುತ್ತೆ ಅನ್ನುವಂತಹ ಒಂದು ಬಹುದೊಡ್ಡ ಭರವಸೆಯಿಂದ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ನಡೆಸ್ತಾ ಇದ್ದೇವೆ. ಹಾಗೆಯೇ ಬೊಮ್ಮನಹಳ್ಳಿ ಕಾಲೇಜಿನಲ್ಲೂ ಕೂಡ ಎಲ್ಲ ಅತಿಥಿ ಉಪನ್ಯಾಸಕರು ಒಗ್ಗಟ್ಟಿನಿಂದ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಅಂಶವನ್ನು ಹೇಳ್ತೀವಿ.
ಎಲ್ಲೋ ಒಂದು ಕಡೆ ನಿಮಗೆ ಇಲ್ಲಿ ಇಲ್ಲಿವರೆಗೂ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳು ಮೂಗಿಗೆ ತುಪ್ಪ ಒರೆಸೋಂಥ ಕೆಲಸ ಮಾಡ್ತಿದೆಯಾ ಅಂತ?
ಹೌದು, ಖಂಡಿತವಾಗ್ಲೂ ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸವನ್ನೇ ಮಾಡಿದ್ದಾವೆ. ಕಾರಣ, ಹಿಂದೆ ಬಿ ಜೆ ಪಿ ಸರ್ಕಾರ ನಮಗೆ ಕೊಟ್ಟೇ ಬಿಡ್ತು ಅನ್ನೋ ಹಂತಕ್ಕೆ ಹೋಗಿದ್ವಿ. ಆದರೆ ಅವರು ಮಾಡಿದ್ದು ಬಹುದೊಡ್ಡ ಕಾರ್ಯ ಏನಪ್ಪ ಅಂತಂತಂದರೆ ನಮ್ಮ ತರಗತಿ ಅವಧಿಗಳನ್ನು ಹೆಚ್ಚು ಮಾಡಿದರು. ನಮಗೆ ಬರೀ ಎಂಟು ತಾಸು ಅವಧಿ ಮಾತ್ರ ಪಾಠ ಕೊಡ್ತಾ ಇದ್ರು ಮೊದಲು, ಅದನ್ನು ಹದಿನೈದು ತಾಸಿಗೆ ಏರಿಸಿ ಸಂಬಳ ಹೆಚ್ಚಿಗೆ ಮಾಡಿದ್ದು ಬಿಟ್ಟರೆ ಅವರು ಅವಧಿಯನ್ನು ಹೆಚ್ಚು ಮಾಡಿ ಇಬ್ಬರು ಮಾಡುವಂಥ ಕೆಲಸವನ್ನು ಒಬ್ಬರಿಗೆ ಕೊಟ್ಟು ಸಂಬಳ ಹೆಚ್ಚು ಮಾಡಿದರೆ ವಿನಃ ಬೇರೆ ಯಾವ ರೀತಿ ಸಂಬಳ ಹೆಚ್ಚು ಮಾಡಿಲ್ಲ. ಕಾರಣ, ನಮಗೆ ಮೂಗುಗೆ ತುಪ್ಪ ಸೂರುವಂಥ ಕೆಲಸವನ್ನೇ ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಕ್ಕಂಥ ಸಿದ್ದರಾಮಯ್ಯನವರೇ ಸದನದಲ್ಲಿ ಹೇಳಿದರು, ಇಂಥ ಒಂದು ದುಷ್ಟ ವ್ಯವಸ್ಥೆ ತೊಲಗಬೇಕಂತಂದೇಳಿ. ಇವತ್ತು ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ದರಿಂದ ಅವರು ಇದಕ್ಕೆ ಪರಿಹಾರ ಕೊಡ್ತಾರೆ ಅಂತಕ್ಕಂಥ ಏಕೈಕ ಭರವಸೆ ನಮ್ಮ ಅತಿಥಿ ಉಪನ್ಯಾಸಕರಲ್ಲಿದೆ.
ಈಗ ಎಲ್ಲ ಸರ್ಕಾರಗಳು ನಿಮ್ಮ ಸೇವೆಯನ್ನು ದುಡಿಸ್ಕೊಂಡು, ಅಂದರೆ ನಿಮ್ಮ ಕಡೆಯಿಂದ ದುಡಿಸ್ಕೊಂಡು ಕೈ ಬಿಡುವಂಥ ಕೆಲಸ ಏನಾದ್ರು ಕಾಣ್ತಾ ಇದೆಯಾ ಅಂತ?
ಹೌದು, ಪ್ರತಿ ವರ್ಷ ದುಡಿಸ್ಕೋತಾರೆ. ಪ್ರತಿ ಮಾರ್ಚ್ ಬಂದ ತಕ್ಷಣ ನಾವು ಹೊರಗಿರ್ತೀವಿ, ಮತ್ತೆ ಕೌನ್ಸಿಲಿಂಗು, ಮತ್ತೆ ಅಪ್ಲಿಕೇಶನ್ನು, ಕೆಲವರು ಸಿಗ್ಬೋದು, ಕೆಲವರು ಹೊರಗೂ ಕೂಡ ಹೋಗ್ಬೋದು. ಹೀಗಾಗಿ ಎಷ್ಟೋ ಅತಿಥಿ ಉಪನ್ಯಾಸಕರು ತರಕಾರಿ ಮಾರಿ ಜೀವನ ಮಾಡುವಂತಹ, ಫುಟ್ಪಾತ್ನಲ್ಲಿ ಎಗ್ ಮಾರಿ ಜೀವನ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾರಣ, ಅವ್ರ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಸೇವಾ ಭದ್ರತೆ ಕೊಟ್ಟರೆ ನಾವು ಅಂಗನವಾಡಿಯವ್ರು ಏನು ಜೀವನ ಮಾಡ್ತಾರಲ್ಲ ನೆಮ್ಮದಿಯಾಗಿ, ಅಂಥ ಜೀವನವನ್ನಾದರೂ ಮಾಡಲಿಕ್ಕೆ ನಮಗೆ ಅವಕಾಶ ಆಗ್ತದೆ ಅಂತಕ್ಕಂಥ ಭರವಸೆ ನಮಗೆ.
Thank you.
ನ್ಯಾಯ ಬೇಕು, ಗೆಲ್ಲುವವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಕಾಯಮಾತಿ ಆಗಲೇಬೇಕು, ಕಾಯಮಾತಿ ಆಗಲೇಬೇಕು. Justice, justice, justice.